ಅಪ್ಪಾಜಿ ಇದ್ದೆ.
ಯಾಕವ್ವ? ಬಾ ಮರಿ.
ಅಪ್ಪಾಜಿ, ಏನು ಮಾಡಿದ್ರಿ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ.
ಬಾಗ್ಲಾಗ ಬರೋದು ಬೇಡ. ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಅವಳು ಇನ್ನೂ
ಮಾಡೋದಂತ ಒಂದು ನಿಮಿಷ. ಏನು ತಲೆ ಕೆಡಿಸ್ಕೋಬೇಡ. ನನ್ನ ಮೊಮ್ಮಕ್ಕಳು 7 ಜನ ಇದ್ದಾರೆ.
ಹ್ಞೂ
ತುಂಬ ಒಳ್ಳೆ ಹುಡುಗಿ ಅವಳು.
ಹ್ಞೂ ಹ್ಞೂ
3 ಜನನು ಚೆನ್ನಾಗಿ ಬೆಳೆಸು. ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳ ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ.
ಇಲ್ಲ ಮರಿ, ಇಲ್ಲ.
ನಾನು ಶರ್ಟ್ ಒಳಗೆ ಕೈ ಹಾಕಿ ಅಪ್ಪಾಜಿ, ಎಲ್ಲರೂ ಹಿಂಗೇನೆ ದೌರ್ಜನ್ಯ
Back.
ಅಲ್ಲ ಮರಿ, ಒಂದು
ಮಾಡೋದು ಹಂಗೆ.
Home.
ನಿಮಿಷ.
Pause.
ನನಗೂ ನನ್ನ ಮನೆ ಒಳಗೆ ನುಗ್ಗಿ ನನಗೆ
2. Take a photo while shooting a video.
ನನ್ನ ಮಾತು ಸ್ವಲ್ಪ ಕೇಳು. ಅವಳು ನನ್ನ ಮೊಮ್ಮಗಳಿದ್ದಂಗೆ, ತುಂಬ ಒಳ್ಳೆ ಹುಡುಗಿ. ಚೆಕ್ ಮಾಡಿದೆ, ಅವಳು ಮುಂದೆ ಒಳ್ಳೇದಾಗುತ್ತೆ. ಏನು ಬೇಕು ನಾನು ಸಹಾಯ ಮಾಡ್ತೀನಿ. ಚೆನ್ನಾಗಿ ನೋಡ್ಕೊ ಅಷ್ಟೆ.
ಹೆಂಗೆ ಸಹಾಯ ಮಾಡ್ತೀರಾ? ಅಷ್ಟು 9 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಅಪ್ಪಾಜಿ.
ಏನು ಬೇಕು
ನನಗೆ ನಿನ್ನೆ NOC ಕೊಟ್ಟಿದ್ದಾರೆ ನಮ್ಮ ಲಾಯರ್, 9ನೇ ಲಾಯರ್. ನಾನು ಎಷ್ಟು ಅಂತ ನಾನು ಲಾಯರ್ಗಳನ್ನ ಹಿಡಿಯೋದು?
ಅಲ್ಲ ಮರಿ, ನಿನ್ಗೇನು ಬೇಕು ಹೇಳಿ, ನಾನು ಮಾಡ್ತೀನಿ ಅಂದೆ.
ನಾನು ಲಾಯರ್ ಇಡ್ತೀನಿ, ನನಗೆಲ್ಲ ಇಲ್ಲ SIT ಮಾಡಿಸಿ, ನಾನೆಲ್ಲ ವಿತ್ ಪ್ರೂಫ್ ಸಮೇತ ಕೊಡ್ತೀನಿ. SIT form ಮಾಡಿಸಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್.
ಯಾರನ್ನು ಮಾಡೋದು?